ಇದನ್ನೇನಕ್ಕೆ ತಂದಿದ್ದೀನಿ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಈಗ ಸಿಂಪಲ್ಲಾಗಿ ಒಂದು ಗ್ಲಾಸ್ ಇದೆ. ಈ ಗ್ಲಾಸಲ್ಲಿ ಈ ಹಾಲನ್ನ ಇದಕ್ಕೆ ಹಾಕ್ತೀನಿ. ಹಾಲು ಹಾಕ್ತಾಯಿದ್ದೀನಿ.
ಮರ.
ಕಳ್ಳಿ ಮರ ತುಂಬ ಜನ ನೋಡಿರ್ತಾರೆ ಇದನ್ನ.
ಹ್ಞೂ
ಹಳ್ಳಿ ಕಡೆ ಆದರೆ ತುಂಬ ಇರುತ್ತೆ ನೋಡಿ. ಬೀಳುತ್ತೆ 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 ಬಿತ್ತು. ಚೆನ್ನಾಗಿ ತಿರ್ಸ್ಬೇಕು ಈ ಥರ, ಓಕೆನಾ?
ಹ್ಞೂ
ಚೆನ್ನಾಗಿ ತಿರ್ಸ್ಬಿಟ್ಟು ಕಳ್ಳಿ ಮರ ಇರುತ್ತಲ್ಲ ಬುಡ, ಆ ಬುಡ ಹತ್ರನೇ ಇಕ್ಬೇಕಂತೆ,
ಹ್ಞೂ ಹಾಂ, ಬುಡ ಅಲ್ಲಿ. ಹ್ಞೂ ಬುಡ ಪಕ್ಕದಲ್ಲಿ.
ಪಕ್ಕದಲ್ಲಿ ಅಲ್ಲಿ
ಹ್ಞೂ
ಇಲ್ಲಿ ಈ ಮರದ ಹತ್ರ,
ಹ್ಞೂ
ಬುಡದ ಹತ್ರನೂ ಹಾಲಿದೆ.
ಹ್ಞೂ
ಬಟ್ ನಿಮಗೆ ಬೇಕಂದರೆ ನಾನು ನಿಮಗೆ ತೋರ್ಸೋದಕ್ಕೆ ಇವತ್ತು ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ ನೋಡಿ. ಕಾಣಿಸ್ತಾ ಇದೆ ಹಾಲು ಬರ್ತಾ ಇದೆ ಅಲ್ವ?
ಹ್ಞೂ ಹಾಂ, ಹಾಲು ಹಾಲು ಹುಟ್ಟುತ್ತೈತೆ.
ಎಷ್ಟೊಂದು ಬರ್ತಾ ಇದೆ ನೋಡಿ ಹಾಲು. ಈ ಗಲೀಜೆಲ್ಲ ತೆಗೆದ್ಬಿಡೋಣ. ಕಾಣಿಸ್ತಾ ಇದೆಯಾ?
ಹ್ಞೂ
ಹ್ಞೂ ಹ್ಞೂ ಹೋಗ್ತಾ ಇದೆಯಾ ಹಾಲು?
ಹ್ಞೂ ಹ್ಞೂ ಹೋಗ್ತೈತೆ, ಕಾಣಿಸ್ತೆ.
ಕಾಣಿಸ್ತಾ ಇದೆಯಾ?
ಹಾಂ
ಹತ್ರ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವ?
ಹಾಂ, ಹತ್ರ.
ಇನ್ನು ಹತ್ರ ಬಾ ಒಂದ್ಸತಿ ಬೇಕಂದರೆ, ಓಕೆನಾ?
ಇಲ್ಲ. ಹ್ಞೂ
ನೋಡಿ ಹಾಲು, ಈ ಹಾಲನ್ನ ನೋಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಹಾಲಾಗಿದೆ,
ಹ್ಞೂ
ಕಳ್ಳಿ ಹಾಲು ಇದು, ಇದು ನಮ್ಮ ಹಾಲು ಮಿಕ್ಸ್ ಮಾಡಿದ್ದೀನಿ ನೋಡಿ.
ಹ್ಞೂ ಹ್ಞೂ ಆ ಥರ ಮಿಕ್ಸ್ ಮಾಡ್ಬೇಕಾ?
ಮಿಕ್ಸ್ ಮಾಡಬೇಕು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಇದನ್ನು ಮುಚ್ಚಿಕ್ಬಿಡ್ಬೇಕು
ಹ್ಞೂ ಹ್ಞೂ
ನೋಡಿ.
ಹ್ಞೂ
ಕಳ್ಳಿ ಹಾಲನ್ನ ಮುಚ್ಚಿಕ್ತೀನಿ. ಈಗ ಏನಾಗುತ್ತೆ ಅನ್ನೋದನ್ನ ನಾವು ನೋಡೋಣ, ಕಾದು ನೋಡೋಣ, ಓಕೆನಾ?
ಹ್ಞೂ ಹ್ಞೂ ಆಯ್ತು ಆಯ್ತು.
ಒಂದು ನಿಮಿಷ ಮುಚ್ಚಿಕ್ತೀನಿ. ಗುಡ್ ಲೈಟ್ ಹಂಗೆ ಮುಚ್ಚಿಕ್ಬಿಡ್ತೀನಿ ಇದನ್ನು.
ಹ್ಞೂ ಅದೇ ಬಟ್ಟೆ ಮುಚ್ತೀರಾ?
ಒಂದು ಬಟ್ಟೆ ಆದರೂ ಆಗಲಿ ಏನಾದರೂ ಆಗಲಿ ಗಾಳಿ ಆಡಬಾರ್ದು, ಅದಕ್ಕೋಸ್ಕರ ಇದನ್ನು ಹಾಕ್ತಾಯಿದ್ದೀನಿ ಹಿಂಗೆ.
ಹ್ಞೂ ಹ್ಞೂ
ಅದಕ್ಕೊಂದು ಸ್ವಲ್ಪ ಈ ಕಡೆ ಆ ಕಡೆ ಒಂದು ಕಲ್ಲು ಅಂತ ದಿಕ್ಕು.
ಕಲ್ಲು ಇಕ್ಬೇಕಾ?
ಒಂದು 10 ನಿಮಿಷ ವೇಟ್ ಮಾಡೋಣ. 10 ನಿಮಿಷ ಆದಮೇಲೆ ಏನಾಗುತ್ತೆ ಅನ್ನೋದು ನೀವು ನೋಡಿ.
ಹ್ಞೂ ಹ್ಞೂ
ಇದೊಂದು ಒಳ್ಳೆ ಚೆನ್ನಾಗಿರುತ್ತೆ ವಿಡಿಯೋ, ನೋಡಿ ಹೇಳಿ ಮಾಡೋಣ.
ಅದ್ಭುತ.
10 ನಿಮಿಷ ವೇಟ್ ಮಾಡೋಣ.
ಹ್ಞೂ ಇವಾಗ ಅದು ಪ್ರಯೋಗ ಮಾಡಿವಲ್ಲ, ಅದು ಏನಾಗೈತೆ ಒಂದು ಸ್ವಲ್ಪ ಬಂದು ನೋಡ್ತೀರಾ?
ಹಾಂ, ಟೈಮ್ ಆಯ್ತಲ್ವಾ?
ಹಾಂ, ಟೈಮ್ ಆಗೈತೆ, ಒಂದು ಸ್ವಲ್ಪ ನೋಡ್ತೀರಾ?
ಆಯಿತು. ಬನ್ನಿ ತೋರಿಸ್ತೀನಿ ಯಾವ ಥರ ಅಂತ.
ಹಾಂ, ಆಯ್ತು. ಅದು ಏನಾಗೈತೆ ಒಂದು ಸ್ವಲ್ಪ ತೋರಿಸಿದ್ರೆ
ಹ್ಞೂ ಹ್ಞೂ
ಇದಾಗುತ್ತೆ.
ಹಾಂ, ನೋಡ್ತಾ ಇದ್ದೀರಾ, ನಾವು ಆಲ್ರೆಡಿ 10 ನಿಮಿಷಕ್ಕಿಂತ ಜಾಸ್ತಿನೇ ಆಗಿದೆ, ಒಂದು 20 ಮಿನಿಟ್ ಆಗಿದೆ ಅಲ್ವಾ?
ಹ್ಞೂ ಹ್ಞೂ ಹಾಂ ಹಾಂ
ಹಾಂ, 20 ನಿಮಿಷನೂ ಆಗಿದೆ. 20 ನಿಮಿಷ ತನಕ ನಾವು ಇಲ್ಲೇ ಇದ್ದೀವಿ.
ಹ್ಞೂ
ಸೊ ಇಲ್ಲೇ ಇಕ್ಕಿದ್ದೀವಿ. 20 ನಿಮಿಷ ಆಯಿತು ಅನಿಸುತ್ತೆ. 20 ನಿಮಿಷ ಆದ ನಂತರ ಏನಾಗುತ್ತೆ ಯಾರಾದರೂ ನೋಡಿರಲ್ಲ?
ಹ್ಞೂ ತೆಗಿ ತೆಗಿ.
ಕಾಣಿಸ್ತಾ ಇದೆಯಾ?
ಹ್ಞೂ
ಈಗ ಇದನ್ನು ತೆಗಿತಾ ಇದ್ದೀನಿ ನೋಡಿ. ನಿಮಗೆ ತೋರ್ಸೋದಕ್ಕಿಂತ ಮುಂಚೆ ಒಂದು ಏನಾಗುತ್ತೆ ಏನಿಲ್ಲ ಅನ್ನೋದು ಒಂದು ನಿಮ್ಗೊಂಥರ ಕುತೂಹಲ ಅಲ್ವಾ?
ಹ್ಞೂ ಕುತೂಹಲ. ಹಾಂ, ಕುತೂಹಲ.
ತೋರಿಸ್ತಾ ಇದ್ದೀನಿ. ಅಪ್ಪ, ನೀವು ನೋಡ್ಬಿಟ್ರೆ ಒಂಥರ ಖುಷಿ ಆಗುತ್ತೆ. ಯಾಕಂದರೆ ಇದು ನಿಜನಾ ಈ ಥರ ಆಗೋದು ಅನ್ನೋದೇ ಒಂದು ಇದು.
ಹ್ಞೂ ಹ್ಞೂ
ನೋಡಿ ಯಾವ ಥರ ಆಗಿದೆ. ಅಬ್ಬಾ, ತೋರಿಸ್ತೀನಿ ನಿಮಗೆ ತೋರಿಸ್ತೀನಿ, ಫಸ್ಟ್ ನಿಮಗೆ ತೋರಿಸ್ತೀನಿ.
ಹ್ಞೂ
ಚೆಲ್ಲಗಿಲ್ಲ ಆಯಿತು, ನಿಧಾನ ತೆಗಿತಾ ಇದ್ದೀನಿ.
ನಿಧಾನಕ್ಕೆ ತೆಗಿ, ನಿಧಾನಕ್ಕೆ ತೆಗಿ. ನಮ್ಗೆ ಕೂಡ ಕುತೂಹಲ ಅನಿಸ್ತತೆ, ಏನಾಗೈತೆ ಏನಿಲ್ಲ.
ಹೌದೌದೌದು, ಕಳ್ಳಿ ಹಾಲು ಈ ಥರ ಆಗುತ್ತಾ ಹಾಲು? ಮತ್ತು ನಮ್ಮ ಕಳ್ಳಿ ಹಾಲು ನೋಡಿ.
ಅಬಾಬಾ ವಾ ವಾ, ಭಾರಿ ಗ್ರೇಟ್ ಆಗಿಬಿಟ್ಟತೆ.
ನೋಡಿ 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 ಯಾವ ಥರ ಬಂದಿದೆ ಅಂತ.
ಹ್ಞೂ
ಒಂಥರ ಕಲರ್ ಡಿಫ್ರೆಂಟಾಗಿ ಬಂದಿದೆ ಅಲ್ವಾ?
ಹ್ಞೂ ಕಲರ್ ಭಾರಿ ಡಿಫ್ರೆಂಟ್.
ತೋರಿಸ್ತಾ ಇದ್ದೀನಿ. ಕಲರ್ ತುಂಬ ಇದೆ. ಬನ್ನಿ ಆ ಕಡೆ ಹೋಗೋಣ ಬನ್ನಿ, ಅಲ್ಲಿ ತೋರಿಸ್ತೀನಿ ಬನ್ನಿ. ಇಲ್ಲಿ ಇಲ್ಲಿ ನಿಧಾನ. ಕಾಣಿಸ್ತಾ ಇದೆಯಾ ಈಗ? ಚೆನ್ನಾಗಿ ಕಾಣಿಸ್ತಾ ಇದೆಯಾ ನೋಡಿ.
ಹ್ಞೂ
ಇದು ಕಲರ್ ಬಂದ್ಬಿಟ್ಟಿದೆ. ಕಳ್ಳಿ ಹಾಲು ಮತ್ತು ಹಾಲನ್ನ ಮಿಕ್ಸ್ ಮಾಡಿದರೆ ಈ ಥರ ಕಲರ್ ಬಂದಿದೆ ನೋಡಿ. ಇದು ಇವತ್ತಿನ ಪ್ರಯೋಗ.
ಹ್ಞೂ ಹ್ಞೂ
ಯಾವ ಥರ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ.
ಹ್ಞೂ
ನಾವು ಕಳ್ಳಿ ಹಾಲನ್ನ ಇದರಲ್ಲಿ ಮಿಕ್ಸ್ ಮಾಡಿದರೆ ಈ ಥರ ಕಲರ್ ಬರುತ್ತೆ.
ಹ್ಞೂ
ನೀವೊಂದ್ಸತಿ ಟ್ರೈ ಮಾಡಿ, ಆಗುತ್ತಾ ಆಗಲ್ವಾ ಅನ್ನೋದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಹ್ಞೂ.
ಮತ್ತು ನಿಜವಾಗ್ಲೂ ನೀವೊಂದ್ಸತಿ ಟ್ರೈ ಮಾಡಿ, ಖುಷಿ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಬಾಯ್ ಬಾಯ್, ಟಾಟಾ, ಕ್ಲೋಸ್.